ಹಲೋ, ಹಾಯ್, ನಮಸ್ತೆ. ಇವತ್ತು ಈ ಜಾಗಕ್ಕೆ ಏನು ಹೇಳ್ತೀರಾ? ಹಾಡಿ ಹಾಡಿ ಅಲ್ಲ, ಹಾಡಿ. ಹಾಂ, ಕಾಲೋನಿ.
ಕಾಲೋನಿ.
ಏನು ಕಾಲೋನಿ? ಹಾಂ, ಹಾರೇಶ್ವರ್ ಕಾಲೋನಿಯಾ?
ಆರಸೂರು ಕಾಲೋನಿ.
ಹಾಂ. ನೀವೇನು ಹಿಂಗೆ ಕೂತ್ಕೊಂಡ್ಬಿಟ್ರಲ್ಲ, ಎಲ್ಲ ಕೆಲಸ ಗಿಲ್ಸ ಹೋಗಲ್ವೇ?
ಕೆಲ್ಸಕ್ಕೆ ಹೋಗ್ತೀವಿ.
ಎಲ್ಲಿ, ಎಲ್ಲಿಗೆ?
ಇಲ್ಲಿ ಗೌಡ್ರ ಮನೆಗೆ.
ಗೌಡ್ರ ಮನೆಗೆ ಹೋಗ್ತೀರಾ? ಹಾಂ ಹಾಂ. ಮರ್ಗಸಿಗೆ ಯಾರು ಹುಡುಗ್ರಿಲ್ವಾ?
ಮರುಗಸಿಗೆ ಹುಡುಗರು ಇಲ್ಲಿ ಯಾರು ಹುಡುಗರು?
ಹಾಂ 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 ಹಾಂ. ನೋಡಿ, ಹಾಡಿಗೆ ಬಂದಿದ್ದೀವಿ ಕಾಲೋನಿಗೆ. ಎಲ್ಲ ಬಿಸಿಲು ಕಾಯಿಸ್ಕೊಂಡು ಕೂತವ್ರೆ. ಜೊತೆಗೆ ನಾಯಿ, ಕೋಳಿ, ಕುರಿ ಸಾಕಿಲ್ವೇ ನೀವು?
ಕುರಿ ಇಲ್ಲಿ ಸಾಕಿವ್ರಿ.
ಸಾಕಿದ್ರಾ? ಎಲ್ಲ ತೋರಿಸ್ತೀರಾ ಕುರಿಯ?
ಹೊಲ ಪುಟಾಕ ತೋರಿಸ್ಕೊಡ್ತಾರೆ.
ಬಾರೋ ಇಲ್ಲಿ. ಏ, ಕರ್ಕೊಂಡೋಗಲ್ಲ, ಬಾರೋ ನೀನಾ, ಹೆದ್ರು ಬೇಡ. ಎಲ್ಲ ಹುಡುಗರು ಯಾರು ಇಲ್ವಾ ಇಲ್ಲಿ? ಹ್ಞೂ. ಅದ್ಯಾರ ಮನೆ? ಯಾರ ಮನೆ? ಓಹೋ ಹೋ. ಹ್ಞೂ ಹ್ಞೂ. ಅದಾ ನೋಡಿ ಮನೆ. ಇದ್ಯಾರು ಇದು? ಇವ್ರದೇನಾ ಮನೆ? ನಿಮ್ಮ ತಾಯಿ ಮನೆನಾ ಇದು? ಹ್ಞೂ, ಹೌದಾ? ಹ್ಞೂ. ನೀವು ಕೆಲ್ಸಕ್ಕೆ ಹೋಗಲ್ಲ?
ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಹಾಂ.
ನಾನು ಕೈ ಹಾಕಿಲ್ಲಲ್ಲ, ಅದಕ್ಕಾಗಿ ಸುಟ್ಕೊಂಡಿರೋದು.
ಹಾಂ. ಹಾಂ. ಏನು ಕೋಳಿಗಳನ್ನೆಲ್ಲ ಜೊತೆಲೆ ಕೂರ್ಸ್ಕೊಬಿಟ್ಟಿದ್ರಿ?
ನಮ್ದಲ್ಲ.
ಹಾಂ.
ಬೇರೆ.
ಹ್ಞೂ.
ಕುರಿ ಕುರಿ ತೋರಿಸ್ಕೊಡಂತ.
ಕುರಿ ಕುರಿ. ಹ್ಞೂ.
ಅವೆಲ್ಲ ರೂಮ್ ಮಾಡಕ್ಕೆ ಕಟ್ಟಕ್ರೆ ನೋಡಲ್ಲಿ ಕಾಣ್ತಾ ಇಲ್ಲ ಇಲ್ಲಿಗೆ ಈಗ.
ಹಾಂ, ಎಲ್ಲ ಕತ್ತಿ ಕೊಡಿ ನೋಡೋಣ, ಹೆಂಗಿದೆ ಕತ್ತಿ? ಯಾವ ಇದು ಬ್ಲೇಡಾ?
ಕತ್ತಿ ಕತ್ತಿ ಅದು.
ಅಲ್ಲ, ಬ್ಲೇಡ್ದ ಅಂತ.
ಬ್ಲೇಡ್ದೆಲ್ಲ ಮಾಮೂಲಿ ಕತ್ತಿ ತಕೊ ಬಂದಿದ್ದು.
ನೋಡಿಲಿ ಹೆಂಗ್ ಮಾಡ್ಕೊಂಡವ್ರ ಕತ್ತಿ. ಗ್ರಿಪ್ ಮಾತ್ರ ಸಖತ್ತಾಗಿದೆ. ಹಾಂ.
ಹ್ಞೂ.
ಮರ್ಗಸಿಗ?
ಹ್ಞೂ.
ಎಲ್ಲಿ ಹೋಗ್ತೀರಿ ಮರ್ಗಸಿ?
ಮಲ್ಲೇಶ್ಗೌಡ್ರ ಮನೆ.
ಮಲ್ಲೇಶ್ ಗೌಡ್ರು. ನೋಡಿ, ಇದು ತೋರ್ಸಂಗೆ ಇಲ್ಲಿ ಕೊಡಲ್ಲ ಕುರಿ. ಗೊತ್ತಾಗ್ ಗೊತ್ತೈತೆ.
ಗುದ್ದುತ್ತದೆ ಅದು.
ಗೊತ್ತಾ?
ಹ್ಞೂ.
ಏಯ್, ಏನು? ಗುದ್ದಿದ್ರೆ ನೋಡೋ ನೋಡಲ್ಲ ಹೆಂಗ್ ಗುರಾಯಿಸ್ತೈತೆ ನೋಡಲ್ಲ, ನೋಡು ನೋಡು, ಗುರಾಯಿಸ್ತೈತೆ.
ಓಯ್. ಹ್ಞೂ ಹ್ಞೂ.
ನೀನ ಕಟ್ಟಾಕವ್ರ ಕಣ ಚಿನಿ, ಸಿಕ್ಕಾಪಟ್ಟೆ ಗುರಾಯಿಸ್ತೈತೆ. ಆಯ್ತಾಯ್ತು, ಸಮಾಧಾನ ಸಮಾಧಾನ ಸಮಾಧಾನವಾಗಿರು ಸ್ವಲ್ಪ.
ಕುರಿಗೆ ಒಂದು ಗೂಡು ಹಾಕೊಂಡ್ಬಿಟ್ಟವ್ರೆ.
ಹ್ಞೂ.
ಇದು ಯಾವುದು ಕೊಡಲ್ವಾ? ಕುರಿಗಳು ಕೊಡಲ್ವೇ?
ಯಾವುದು ಕೊಡೋಕ್ಕಿಲ್ಲ ಅವರು. ಹ್ಞೂ ಹ್ಞೂ.
ಹ್ಮ್. ಬಾಯ್ ಕಣಪ್ಪ. ಕೈಯಲ್ಲಿ ನೋಡು ಏನಿದೆ, ಹುಷಾರು ಬಾ. ಇದೇನು ಫುಲ್ ಸರ್ಕೊಬಿಡ್ತೀರಿ ಇದು?
ಮತ್ತು ಸರಗುತ್ತಾರೆ, ಮತ್ತೆ ಬರ್ತದೆ ಇದು.
ನೋಡಿ, ಪಾರ್ಕಲ್ಲಿ ಇದ್ದಂಗಿದೆ.
ಹ್ಞೂ.
ಆಮೇಲೆ ಏನು ತಿಂಡಿ ಮಾಡಿದ್ರಿ?
ಅನ್ನ ಸಾಂಬಾರು.
ಅನ್ನ ಸಾಂಬಾರಾ?
ಹ್ಞೂ.
ಹಾಂ. ಈಗ ಮರ್ಗಸಿ ಎಷ್ಟು ದಿನ ಆಗತ್ತೆ ಅಲ್ಲಿ?
ಅಲ್ಲಿ ಇನ್ನೊಂದು ತಿಂಗಳು ಆಯ್ತದೆ.
ತಿಂಗಳಾಗತ್ತಾ ಮರ್ಗಸಿ? ಒಂದು ತಿಂಗಳು?
ಹ್ಞೂ.
ಒಂದು ತಿಂಗಳಷ್ಟ್ರಲ್ಲಿ ಮಳೆ ಇಟ್ಕೊಳತ್ತಪ್ಪ.
ಹ್ಞೂ, ಕೊಳ್ತದೆ, ಅಷ್ಟು ಆಯ್ತದೆ.
ಅದೇ ನಾನು ಮರ್ಗಸಿ ಏನೋ ಕೇಳೋಣ ಅಂತೇಳಿ ಬಂದೆ.
ಹ್ಞೂ.
ಅದಕ್ಕೆ ಯಾರು ಇಲ್ವಾ ಹುಡುಗರು? ಎಷ್ಟು ಜನ ಇದ್ದೀರಾ ನೀವು?
ನಾವು ಒಂದು ಐದು ಜನ ಮಾತ್ರ ಇರೋದು, ಎಲ್ಲ ಹೋಯ್ತಾ ಇದ್ದೀವಿ.
ಹೌದಾ?
ಬಾಕಿ ಜನ ಎಲ್ಲ ಎಲ್ಲೆಲ್ಲೋ ಹೋಯ್ತಾರೆ.
ಬರೋಕ್ಕಾಗಲ್ವಾ ಮಿಡ್ಲಲ್ಲಿ ಒಂದು ವಾರ, ಒನ್ ವೀಕ್? ಹಾಂ.
ಈ ವಾರದಲ್ಲಿ ಹಾಕಿಲ್ಲ, ಬರೋ ವಾರದಲ್ಲಿನೂ ಹಾಕಿಲ್ಲ.
ನಂಬರ್ ಕೊಡ್ತೀಯಾ ನಿಂದು? ನೋಡೋಣ.
ಮೊಬೈಲ್ ಇಲ್ಲ ನನ್ನ ಕೈಲಿ.
ಹ್ಞೂ ಹ್ಞೂ. ನಾಯಿಗಳು ಇದಾವ ಯಾವ್ದಾದ್ರು ಮರಿಗಳು?
ಮರಿಗಳು ಈಗೆಲ್ಲ ಹಿಡ್ಕೊಂಡು ಹೋಗ್ತಿದ್ದಾರೆ.
ಹ್ಞೂ
ಆತಲ್ಲ ಕಣ.
ಹ್ಞೂ. ಲೇಡೀಸ್ ಎಲ್ಲ ಏನು ಕೆಲಸಕ್ಕೆ?
ಯಾರೂ ಇಲ್ಲಿ ಬರೋಕ್ಕಿಲ್ಲ ಇಲ್ಲಿ.
ತೋಟದ ಕೆಲ್ಸಕ್ಕೆ ಹೋಗ್ತಾರೆ ಏನ್ ಬೇರೆ?
ಹ್ಞೂ.
ಹಾಗೆ.
ಹ್ಞೂ, ತಗೊಳ್ಳಿ ಮತ್ತೆ, ಟೈಮ್ ಆಯ್ತು, ಹೋಯ್ತೀನಿ.
ಹಾಂ, ಸರಿ ಬಾ. ನೋಡು, ನಾಯಿ ತೋರ್ಸೋಣ.
ಎಲ್ಲಿ?
ಇಲ್ಲಿ ಯಾವುದು ಕಚ್ಚಲ್ಲ ತಾನೆ?
ಅದು ಕಚ್ಚಕ್ಕಿಲ್ಲ.
ಸರಿಯಾಗಿ ಹಿಡಿ ನಾಯಿ. ಎಲ್ಲ ಫುಲ್ಲು ಬಂದು ನಾಯಿ ಬೈಕ್ ಸುತ್ತಾನೆ ನಿಂತಿರ್ತವೆ. ಕತ್ತಿ ಕೊಟ್ಟಿದ್ದಾ?
ಹ್ಞೂ, ಕೊಡೋಕ್ಕಿಲ್ಲ.
<laughs> ಎಲ್ಲಿ ಹಿಡಿತೈತೆ ವಿಡಿಯೋ?
ನಾಯಿ.
ನಾಯಿ ಇದು ಹೆಂಗ್ ಸುತ್ಕೊಂಡಿದೆ? ಎಂಥದ್ದು ಇದು?
ಅದು ಲಬ್ಬರು.
ರಬ್ಬರಲ್ಲಿ ಟ್ಯೂಬ್ದು ಒಳ್ಳೆ ಗ್ರಿಪ್ ಸಿಗುತ್ತೆ ಮತ್ತೆ ಹಿಡ್ಕೊಳಕಲ್ಲ.
ಟ್ಯೂಬುದದು. ಹ್ಞೂ ಹ್ಞೂ.
ಮತ್ತೆ ಹಿಡಿನೂ ಹೋಗಲ್ಲ.
ಹ್ಞೂ.
ಅಲ್ಲ? ಎನಿವೇಸ್. ಹ್ಞೂ, ಓಕೆ. ಹ್ಞೂ.
ಏನು ಚಕ್ರಿ?
ಎಂತ ಇಲ್ಲ ಕಣವ.
ಹಾಂ.
ಏನು ತಿಂಡಿ ಮಾಡಿದ್ರಿ?
ಅನ್ನ.
ಅನ್ನ.
ಹ್ಞೂ.
ಏನಾರು ಬಿರಿಯಾನಿ ಗಿರಿಯಾನಿ ಮಾಡ್ಕೊಳತ್ತಾನೆ?
ಮಗ ಒಬ್ಬನೇ.
ಹ್ಞೂ. ಚಿಕನ್ ಗಿಕನ್ ತಂದ್ಕೊಂಡು.
ಕೆಲ್ಸಕ್ಕೆ ಹೋಯ್ತನಲ್ಲ.
ನೀವು ಕೆಲ್ಸಕ್ಕೆ ಹೋಗ್ತೀರಾ? ಎಷ್ಟು ಏಜ್ ನಿಮಗೆ? ವಯಸ್ಸು ಎಷ್ಟು?
ಓ, 300 ರೂಪಾಯಿ ಸಂಬಳ ಚಕ್ರಿ.
300 ರೂಪಾಯಿ ಸಂಬಳನಾ? ಅಲ್ಲ, ಏಜು ನಿಮಗೂ ಏಜ್ ಎಷ್ಟು? ವಯಸ್ಸು ಎಷ್ಟು?
ಓ, ಇವ ನಿಮಗೆ ಬಗ್ಗುತ್ತಾ?
ಗೊತ್ತಿಲ್ವಾ? ಹತ್ತತ್ರ ಇವ್ರಿಗೆ ಒಂದು 75 ಆಗಿಲ್ವಾ?
ಹ್ಞೂ, ಒಂದೇ ಮಗ.
ಏನು ಕೆಲ್ಸಕ್ಕೆ ಹೋಗ್ತೀರಿ?
ಚಿಗುರು ಅದಲ್ಲ.
ಚಿಗುರು ಎಲ್ಲ ಮಾಡ್ತೀರಿ?
ಹಾಂ.
ಹ್ಞೂ ಹ್ಞೂ.
ಈಗ ಹೋಗ್ಬೇಕು ಬೇಕಾರೆ.
ಹಾಂ ಹಾಂ ಹಾಂ. ಹೆಂಗೋ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ.
ಹ್ಞೂ.
ಹ್ಞೂ ಹ್ಞೂ. ಅನ್ನ ಸಾಂಬಾರು ಏನು ಮಾಡ್ಕೊಂಡಿದ್ರಿ?
ಅಲ್ಲೇ ಇದು ಖಾರ.
ಖಾರ?
ಹ್ಞೂ.
ಏನು ಖಾರ?
ಇದು ಚಟ್ನಿ ಚಟ್ನಿ ಅಂತ.
ಖಾರ ಬಜ್ಜಿ ಮಾಡಿಕೊಳ್ಳೋದು, ತಿನ್ನೋದು.
ಅದೇ ಬಜ್ಜಿ, ಖಾರ ಬಜ್ಜಿ.
ಹ್ಞೂ. ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಆಮೇಲೆ ಇನ್ನೇನು ಹಾಕ್ತೀರಿ ಅದಕ್ಕೆ?
ಎಲ್ಲ ಏನೋ ಟೊಮೆಟೊನು.
ಟೊಮೆಟೊ, ಹಾಂ ಹಾಂ ಹಾಂ. ಹುಳಿ ಹುಳಿ ಥರನಾ?
ಹ್ಞೂ.
ಕಜ್ಜಿ, ಹಾಂ ಹಾಂ. ಎಷ್ಟು ದಿನಕ್ಕೊಂದ್ಸರಿ ನಾನ್ ವೆಜ್ ಮಾಡ್ತೀರಿ? ಚಿಕನ್ನು?
ಅಲ್ಲಿ ಏನು ಮಾಡೋದು, ಅವನಿಗೇನು ಹುಷಾರಿಲ್ಲ.
ಚಿಕನ್ನು ಮಟನ್ ಏನು ಮಾಡಲ್ವಾ?
ಹ್ಞೂ, ಅವನು ಹೋಯ್ತಾನೆ ಕೆಲಸಕ್ಕೆ.
ಅಲ್ಲ, ಚಿಕನ್ ಎಲ್ಲ ತರಲ್ವಾ? ಇದು ಕೋಳಿ ಕೋಳಿ ತಿನ್ನಲ್ವಾ ನೀವು? ಇನ್ನೇನು ಮನೇಲೇ ಇದಾವಲ್ಲ ಅವು.
ಎಲ್ಲ ಅವು ತಿರಕ್ಕೆ. ಅವನು ರಟ್ಟೆ ಬೇಕು.
ಮನೇಲೇ, ಹಾಂ ಹೌದೌದು, ಮನೇಲೇ ಇದಾವಲ್ಲ, ಕುಯ್ಕೊಂಡು ತಿಂತೀರಿ ಮನೇಲೇ.
ಹ್ಞೂ. ಯಾವ ತಿರಕ್ಕೆ. ಹ್ಞೂ.
ತರಕ್ಲ್ವ ಏನನ್ನ?
ನಾ ತೋರಕ್ಕಿಲ್ಲ.
ಹಾಂ ಹಾಂ, ಏಕೆ?
ನಾನು ತಿನ್ನಕ್ಕೆ ಆಗೋದಿಲ್ಲ ಸ್ವಲ್ಪ.
ತಿನ್ನಕ್ಕಾಗಲ್ವಾ? ಹ್ಞೂ ಹ್ಞೂ
ತಿನ್ನಕ್ಕಂದ್ರೆ ಇದು ಇದೆಲ್ಲ ನೋವು ಇದಾಗಿತ್ತು.
ಹ್ಞೂ ಹ್ಞೂ. ಮತ್ತು ಇದು ಮನೆ ಖರ್ಚಿಗೆ ದುಡ್ಡು ಎಲ್ಲ ಏನು?
ದುಡ್ಡೆಲ್ಲ ಬೇರೆಯವ್ರು ಕೊಡ್ತಾರೆ.
ಯಾರು ಕೊಡೋದು?
ಅವ್ರು ಒಂದೆರಡು ಕೆಲಸ ಮಾಡ್ಕೊಡ್ತೀನಿ.
ಒಂದು ಎರಡು ಕೆಲಸ, ಸಣ್ಣ ಪುಟ್ಟ ಕೆಲಸಗಳ?
ಹಾಂ. ಹಾಂ, ಸರಿ.
ಏಟಾಗಿತ್ತ ಬಿದ್ದ ಮರದಿಂದ ಬಿದ್ದು?
ಹಾಂ, ಎಟನ ಆಗಿತ್ತು, ಎಲ್ಲ ಬರೀ ಪ್ಯಾಕಿಂಗೇನೆ.
ಹ್ಞೂ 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 ಹ್ಞೂ, ಹೌದು.
ಸುಳ್ಳು ಕೇಳಲ್ಲ. ಇದೆಲ್ಲ ಹಿಂಗೆ ಆಗೈತೆ. ನಾ ಇನ್ನೊಬ್ರು ತೋರಿಸಲ್ಲ.
ಹ್ಞೂ ಹ್ಞೂ.
ಹಂಗೆ.
ಓ, ಏನು ಜಾಸ್ತಿ ಏಟಾಗಿತ್ತಾ?
ಹ್ಞೂ, ಜಾಸ್ತಿ ಆಕೈತೆ.
ಓ.
ಅದನ್ನ ಯಾರು ಹೇಳಕ್ಕಿಲ್ಲ.
ಹಾಂ ಹಾಂ ಹಾಂ.
ಅಂದರೆ ಪಾಡಲ್ಲಿ ಹೋಗಿ ಕೆಲಸ ಮಾಡ್ಕೊಳ್ಳೋದು.
ಓಹೋ ಹೋ ಹೋ.
ಹ್ಞೂ,
ಏನಣ್ಣ ಇದು?
ಅದು ನೋಡೋಕ್ಕಾಗಿಲ್ಲ ಬಿಡು.
ಹಾಂ, ಥೂ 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 ಥೂ. ಯಾಕೆ ಎಂತ ಹೆಂಗೆ ಬಿದ್ರಿ?
ನಾನೇ ಸುಟ್ಕೊಂಡಿದ್ದು.
ಎಲ್ಲಿ?
ನನ್ನ ಮನೇಲೆ.
ಓ, ನೀವು ಸ್ವಲ್ಪ ಡ್ರಿಂಕ್ಸ್ ಏನೋ ಮಾಡ್ತಾ ಅಂತ.
ಇಲ್ಲ.
ಮತ್ತೆ?
ಒಂದು ಕುಡ್ದಿದ್ದೆ.
ಹಾಂ.
ಒಂದು ಕುಡಿಯೋತ್ತಿಗೆ ಏನಾಯಿತು, ಇದೇ ಥರ ಬೆಂಕಿ ಈ ಥರ ಹಾಕೊಂಡು ಹಿಂಗೆ ಮಲಗಿದ್ದೆ.
ಈಗ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿಲ್ವೇ?
ಇಲ್ಲ.
ಏಕೆ?
ನಾನೇ ಹುಷಾರು ಮಾಡ್ಕೋಬೇಕು.
ಹೆಂಗೆ ಹೆಂಗೆ ಹುಷಾರು ಮಾಡ್ಕೊತೀರಿ?
ಮಾಡ್ಕೋತೀನಿ.
ಅದೇ ಹೆಂಗೆ ಅಂತ.
ಹೆಂಗೆ ಏನಾರು ಔಷಧಿ ಹಾಕೊಂಡು ಹುಷಾರು ಮಾಡ್ಕೊಳ್ಳೋದು.
ಅದೇ ಹಸ್ರು ಔಷಧಿ ಮಾಡ್ತೀರಾ?
ಹಾಂ
ಹಸ್ರು ಏನು ಹಸ್ರು ಔಷಧಿ ಹಾಕ್ತೀರಿ?
ಹಾಂ, ಅದಕ್ಕೆ ಇದು ಮಾಡ್ತೀನಿ.
ಹಾಂ.
ಅದೇ ಮತ್ತೆ ಕಲರ್ ಇದು.
ಓ, ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಹೋಗ್ಬೇಕು ಮತ್ತೆ.
ಹಾಂ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಆಯಿಂಟ್ಮೆಂಟ್ ಏನಾರು ಕೊಡ್ತಾರೆ.
ಆಯಿಲ್ಮೆಂಟ್ ಹಾಕೋಕ್ಕಿಲ್ಲ, ಅದು ಎಲ್ಲ ಇಳಿದು ಹೋಗ್ಬಿಡ್ತದೆ.
ಹಾಂ, ಆಯಿಂಟ್ಮೆಂಟ್ ತಂದ್ಕೊಡ್ಲಾ?
ಬೇಡ ಬೇಡ ಸೊಕ್ರ.
ಏಕೆ?
ಬೇಡ ಬೇಡ.
ನಾಳೆ ಬರುವಾಗ ಹಿಡ್ಕೊಂಬತ್ತೀನಿ ಬಿಡಿ, ಒಂದು ಕೊಟ್ಟೋಗ್ತೀನಿ.
ಆಯ್ತು.
ಹಾಂ ಹಾಂ.
ಹ್ಞೂ.
ನೀವು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಸುಮ್ಮನೆ ಇಲ್ಲಿ ಕೂತ್ಕೊಂಡು ಇದಾಗಲ್ವಾ?
ಎಲ್ಲ ಆಸ್ಪತ್ರೆಗೆ ಹೋಗ್ಬೇಕು. ಅದು ಒಂಥರ ಏನನ್ನ ಕತೆ.
ಹಾಂ, ಕತೆ ಅಲ್ಲ ಅದು, ಏನೋ ಎಣ್ಣೆ ಗಿಣ್ಣೆ ಅದೇ ಡ್ರಿಂಕ್ಸ್ ಮಾಡ್ಕೊಂಡು ಬಿದ್ದಿರಬೇಕು ಮನೆಯೊಳಗೆ.
ನಾ ಬರೀ ನಾನು ಏನೋ. ಇಲ್ಲ ಇಲ್ಲ ಇಲ್ಲ, ತೋ ಬಿದ್ದಿಲ್ಲ ಬಿದ್ದಿಲ್ಲ ಬಿದ್ದಿಲ್ಲ.
ಹಾಂ ಹಾಂ.
ಬೆಳಗ್ಗೆ ನನ್ನನ್ನು ಬಿದ್ದೆ ಬೀಳುತ್ತೆ ನಾನು ನಿಜ.
ಅದೇ ಹಸ್ರು ಔಷಧಿ ಏನೋ ಇದು ಮಾಡ್ಬೋದು.
ಹ್ಞೂ, ನೀವೆಲ್ಲ ನೋಡಿದ್ದೀರಿ.
ಹಾಂ ಹಾಂ, ಸರಿ.
ಬೇಡ ಬೇಡ, ನಮ್ಮ ತಾಯಿ ಎದುರು ಬಿಟ್ಟು ನನಗೆ ಬೇಡ.
ಹಾಂ, ಏ ಇರಲಿ ಇರಲಿ ಇಡಿ.
ತಾಯಿ ಕೊಡ್ಲಾ?
ಅದೆಲ್ಲ ನನಗೇನು ಅದು ಕುಡಿ, ಅವ್ರಿಗೆ ಕೊಡಿ. ತಡೆ, ಅವ್ರಿಗೆ ಕೊಡಿ ಸೌಕರ್ಯ, ಅವ್ರಿಗೆ.
ಹಾಂ, ಬಿಡಿ ಬಿಡಿ, ಅಲ್ಲೆಲ್ಲ ಇಟ್ಕೊಂಡು ತಾಯಿ ಕೊಡ್ತೀನಿ. ಜಾಸ್ತಿ ಇದು ಮಾಡ್ಕೋಬಾರ್ದು.
ಅಲ್ಲಲ್ಲ, ಅವ್ರಿಗೆ ಕೊಡಿ ಸೌಕರ್ಯ.
ಹ್ಞೂ, ಹಾಂ, ಎಣ್ಣೆ ಗಿಣ್ಣೆ ಹೊಡಿಯೋದು ಅದು ಇದು ಮಾಡ್ಬೇಕು ಹೋಗ್ಬಾರ್ದು.
ಏ ಇಲ್ಲ, ಎಣ್ಣೆಗೆ ಹೋಗಿಲ್ಲ.
ಹಾಂ.
ಇಲ್ಲಂದ್ರೆ ಏನಂತ ಗೊತ್ತಾ, ಒಂದು ನಟ್ಟಿಗೆ ಹೇಳ್ಬಿಡ್ತೀನಿ ನಿಮಗೆ.
ಹ್ಞೂ.
ಇದೇ ಥರ ತೋರಿಸ್ತೀನಿ ನಿಮಗೆ.
ಹ್ಞೂ.
ಈಗ ಇಲ್ಲೇ ನಿಂತ್ಕೊಂಡು ನೀವು ಫೋಟೋ ತೆಗೀರಿ.
ಹ್ಞೂ.
ಇದೊಂದು ಬೆಂಕಿ ಹಾಕೊಂಡೆ.
ಹ್ಞೂ.
ಹೌದಾ?
ಹ್ಞೂ.
ನಾನೇನು ಮಾಡಿದೆ ನೋಡಿ, ಇದು ಸೌದೆ.
ಹ್ಞೂ. ಹ್ಞೂ.
ಅರ್ಥ ಮಾಡ್ಕೊಳ್ಳಿ.
ಹ್ಞೂ.
ಇಲ್ಲಿ ಬೆಂಕಿ ಹಾಕಡೆ ತಾನೆ.
ಹ್ಞೂ.
ಇಲ್ಲಿ ನಾನೇನು ಮಾಡಿದೆ, ಇಲ್ಲಿ ಮನಗಿದೆ.
ಹ್ಞೂ.
ಎಲ್ಲಿ? ಇಲ್ಲಿ ಮನಗಿದೆ ನಾನು.
ಹ್ಞೂ.
ಇದೇನಾಯ್ತು ಗೊತ್ತಾ, ಹಿಂಗೆ ಬಂತು.
ಹ್ಞೂ. ಓ.
ಕರೆಕ್ಟಾಗಿ ನಾನು ಹೇಳ್ತಾರದು. ಆಮೇಲೆ ಏನು ಮಾಡಿದೆ, ಎತ್ತಾಗಿ ಈ ಜಿಮ್ ಶರ್ಟ್ ಹಾಕೊಂಡಿದ್ದೆ.
ಹ್ಞೂ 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 ಹ್ಞೂ.
ಆ ಶರ್ಟು ಈಗಲೂ ಐತೆ.
ಹ್ಞೂ.
ಜಿಮ್ ಶರ್ಟ್ ಹಾಕೊಬಿಟ್ಟು ಎತ್ತದೆ ಬೆಂಕಿ ಹಿಡಿತು, ನನಗೆ ಸಹಾಯನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ.
ಸೊ ಇಲ್ಲ ಅಂದರೆ ಅದೇ ಸ್ವಲ್ಪ ಕಡಿಮೆ ಕುಡಿಬೇಕು.
ಹ್ಞೂ, ಕಡಿಮೆ ಕುಡ್ದಿತ್ತಿಲ್ಲ.
ಹಾಂ.
ಹಾಂ, ತಮಾಷೆ.
ತಮ್ಮ ಇಲ್ಲ, ಮತ್ತು ಇನ್ನೇನು ಮತ್ತೆ ನಿಮ್ಮದು ಅದು ನೋಡಿದ್ರೆ ಅಲ್ಲಿ ಹೋಗಿ ಆಯಿಂಟ್ಮೆಂಟ್ ಗೀಟ್ ಏನಾದ್ರು ಹಚ್ಬೇಕು ಅದಕ್ಕೆ.
ಹಾಂ, ಆ ಥರ ಆಯಿತು.
ಹ್ಞೂ.
ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಆಗ್ತಿದೆ, ಅದಕ್ಕೆ ಕರೆಕ್ಟಾಗಿ ಹುಷಾರು ಮಾಡ್ಕೋಬೇಕು.
ಹ್ಞೂ, ಅದಕ್ಕೆ ಈಗ ನಾನು ಔಷಧಿ ಹಾಕೊಂಡು ಓದ್ತಾ ಇದ್ದೀನಿ.
ಹ್ಞೂ.
ನಾಸುಬತ್ತು ಹೋದರೆ ಅವ್ರು ಏನಾದ್ರು ಒಂದು ಡೇಂಜರ್ ಮಾಡ್ತಾರೆ, ನನಗೆ ಹೆದ್ರಿಕೆ.
ಹ್ಞೂ. ಹ್ಞೂ.
ಮತ್ತೆ ಜ್ಞಾನ ಮಾಡ್ಕೊಳ್ಳಿ.
ಹ್ಞೂ.
ಹ್ಞೂ, ನಿಜದ ಮತ್ತು ನಾನು ಹೇಳೋದು.
ಸರಿ, ಆಯಿತು. ನಾಳೆ ಒಂದು ಆಯಿಂಟ್ಮೆಂಟ್ ತೊಗೊಬಂದು ಕೊಡ್ತೀನಿ, ಗೊತ್ತಾಯ್ತಾ?
ಹಾಂ, ಹ್ಞೂ ಹ್ಞೂ, ಡೈಲಾಸ್
ಹಚ್ಬೇಕದನ್ನು ಡೈಲಿ. ಹಾಂ, ಅದನ್ನ ಹುಷಾರು ಮಾಡ್ಕೋಬೇಕು, ಆಯಿತಾ?
ಹೊಸ ಮಾಡ್ಕೋಬೇಕು.
ಹ್ಞೂ, ಸರಿ.
ಅದು ನಮ್ಮ ಕಣ್ಣಲ್ಲಿ ನೀರು ಬರ್ತದೆ ಅವ್ರು ಮಾತಾಡ್ಬಿಟ್ರೆ.
ಹ್ಞೂ ಹ್ಞೂ. ಕಣ್ಣಲ್ಲಿ ನೀರೆಲ್ಲ, ನಾವು ಹುಷಾರಾಗಿರ್ಬೇಕು, ಯಾವಾಗಲೂ ಜಾಗರೂಕರಾಗಿರ್ಬೇಕು.
ಹ್ಞೂ, ಇರಬೇಕು ಸರ್.
ಹಾಂ, ಮತ್ತೆ
ಅದು ನಾನೇ ಮಾಡೋದು ತಪ್ಪು, ಅದನ್ನೇ ಮಾಡ್ಕೊಳ್ಳಿ ಬಿಡಿ. ಹೌದಾ?
ಮಾಡ್ಕೋಬಾರ್ದು ಆ ಥರ. ಹ್ಞೂ ಹ್ಞೂ.
ಹ್ಞೂ,
ಅಮ್ಮನ ಕೈಲಿ ಕೊಡ್ತೀನಿ, ಆಯಿತಾ?
ಆಯ್ತಾಯ್ತು.
ಹ್ಞೂ.
ಹಾಂ, ಇಟ್ಕೊಂಡಿರಿ. ಹಾಂ, ಏ ಇಲ್ಲಿ,
ಬೇಡ ಸಾ, ಬೇಡ.
ಏಚವ್ಯ ಏಚವ್ಯ,
ಏ ಇಟ್ಕೊಳ್ಳವ ಇಟ್ಕೊಳ್ಳವ, ಏನು ನಾವು ಬಡವ್ರೇ, ಏನೋ ಬಂದಲ್ಲ.
ಹ್ಞೂ. ಏನು ಮಾಡೋದು?
ಹ್ಞೂ, ಸರಿ, ಇರಲಿ. ಹ್ಞೂ,
ಆ ಥರ ಮಾಡ್ಕೊಂಡೆ ನಾನು.
ಆಯಿತು, ಸರಿ, ಬರಲಾ?
ಆಯ್ತು
ಬಂದೆ ಹಿಂಗೇನೆ ಒಂದು ರೌಂಡು ಎಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಆಯ್ತಾಯ್ತು. ನನ್ನ ಹೆಸರು ಶಂಕರ.
ಹ್ಞೂ. ಶಂಕರ ಅಂತನಾ?
ಹ್ಞೂ,
ಹಾಂ, ಅದು ನೀಟಾಗಿ ಹುಷಾರು ಮಾಡ್ಕೋಬೇಕು ಬೇಗ ಬೇಗ.
ಆಯ್ತು,
ಹಾಸ್ಪಿಟ್ಲಿಗೆ ಹೋದರೆ ಫ್ರೀಯಾಗಿ ಕೊಡ್ತಾರೆ ಆಯಿಂಟ್ಮೆಂಟ್ ಇದೆಲ್ಲ.
ಹಾಂ, ಕೊಡ್ತಾರೆ.
ಹಾಂ, ಬೇಗ ಅದು ಮಾಯಂಗೆ ಇಂಜೆಕ್ಷನ್ನು ಆಯಿಂಟ್ಮೆಂಟ್ ಏನಾರು ಕೊಡ್ತಾರೆ ಅದಕ್ಕೆ, ಗೊತ್ತಾಯ್ತಾ?
ಹಾಂ, ಆಯಿತು. ಹ್ಞೂ,
ಅವು ಹೋಗೋದಿಲ್ವಲ್ಲ ನೀವುಗಳು ಹಾಸ್ಪಿಟ್ಲಿಗೆ ಹೋಗಲ್ಲ.
ಹೌದು ಹೌದು.
ಹ್ಞೂ, ಸರಿ, ನಾಳೆ ಬರುವಾಗ ತಂದು ಕೊಡ್ತೀನಿ ಬಿಡು.
ಅದು ಏನಲ್ಲ, ಏನೆಲ್ಲ ಒಂದು ಆಯಿತು.
ಹಾಂ ಹಾಂ,
ಅವೆಲ್ಲ ಜನ ಮಾಡ್ಕೊಳಕ್ಕಾಗಲ್ಲ.
ಸರಿ ಸರಿ ಸರಿ, ಆಯ್ತು ಆಯಿತು, ಓಕೆ,
ಹಾಂ, ಆಯ್ತು.
ಬರಲಾ? ಸರಿ, ಹುಷಾರು ಮಾಡ್ಕೊಳ್ಳಿ ಬೇಗ.
ಹಾಂ, ಹುಷಾರು ಮಾಡ್ಕೊಳ್ತೀವಿ.
ಬೇಡ ಸಾ, ಇದು ಬೇಡ.
ಹ್ಞೂ, ಏನು ಇದಾ?
ಏಚವೆ.
ದುಡ್ಡು.
ಅಯ್ಯೋ, ಎಂತೆಂಥರೋ ದೇಶದಲ್ಲಿ ಕೊಳ್ಳೆ ಹೊಡ್ಕೊಂಡು ತಿನ್ಕೊಂಡು ಅವ್ರಿವ್ರನ್ನ ಇದು ಮಾಡ್ತಾರೆ. ಅಯ್ಯೋ, ಇಟ್ಕೊಳವ ನೀನೊಂದು ದುಡ್ಡಿಗಾಗೆ
ಹ್ಞೂ.
ಹಾಂ, ಪ್ರಾಣ ಬಿಡ್ತಾರೆ ದುಡ್ಡಿಗಾಗಿ.
ನೀವು ಚೆನ್ನಾಗಿರಿ ಸಾ.
ಹಾಂ ಹಾಂ.
ನೀವು ಚೆನ್ನಾಗಿರಿ ಸಾ ಹುಡುಗರು.
ಹಾಂ, ಚೆನ್ನಾಗಿರ್ತೀವಿ. ಹೆಂಗೋ ಇರೋ ತನಕ ಚೆನ್ನಾಗಿರೋದಷ್ಟೆ.
ಹ್ಞೂ.
ಆಯಿತು, ಬರಲಾ? ಹ್ಞೂ, ಸರಿ ಸರಿ ಸರಿ.
ಹ್ಞೂ, ಹೋಗಿ ಬನ್ನಿ.
ಹ್ಞೂ, ಇಲ್ಲೊಬ್ರು ಬಂದವ್ರೆ. ಇವ್ರು ಯಾರು? ಇವ್ರು ಯಾರು ಅಂದೆ? ನಿಮ್ಮ ಕಡೆರೇ? ಹಾಂ, ಎಲ್ಲ ನಿಮ್ಮ ಕಡೆರೇ ಬಿಡಿ. ನೋಡಿ, ಅಲ್ಲಿ ಎಲ್ಲ ಕೆಲ್ಸಕ್ಕೆ ಹೊರಟು ರೆಡಿ ಆಗ್ತಾವ್ರೆ. ಹ್ಞೂ, ಸರಿ, ಓಕೆ.